ನಿಮ್ಮಲ್ಲಿ ಹಣವನ್ನು ಕುರಿತು ನಕಾರಾತ್ಮಕ ಭಾವನೆಗಳು, ನಕಾರಾತ್ಮಕ ಆಲೋಚನೆಗಳು ಅಥವಾ limiting beliefs ಎಲ್ಲವೂ ಇದ್ದಲ್ಲಿ ಈ ಪವರ್ಫುಲ್ ಮನಿ ಮೈಂಡ್ಸೆಟ್ Affirmations ದಿನ ಕೇಳಿಸಿಕೊಳ್ಳಿ. ಈ Affirmations ನೀವು ಒಂದು ಕಡೆ ಕುಳಿತುಕೊಂಡು ಧ್ಯಾನ ಮಾಡುವಂತೆ ಕೇಳಿಸಿಕೊಳ್ಳಬಹುದು ಅಥವಾ ನೀವು ಯಾವುದೇ ಕೆಲಸವನ್ನು ಮಾಡುತ್ತಿದ್ದರೂ ಕೂಡ ಇದನ್ನು ಕೇಳಿಸಿಕೊಂಡು ಹೇಳಿಕೊಳ್ಳುತ್ತಲೇ ಇರಬಹುದು. ಬನ್ನಿ ಶುರು ಮಾಡೋಣ. My dear money, I am sorry. Please forgive me. Thank you. I love you. ಹಣ ನನ್ನ ಜೀವನದಲ್ಲಿ ಸುಲಭವಾಗಿ ಮತ್ತು ಶ್ರದ್ಧೆಯಿಂದ ಹರಿದು ಬರುತ್ತಿದೆ. ಹಣ ನನ್ನ ಜೀವನದಲ್ಲಿ ಸುಲಭವಾಗಿ ಮತ್ತು ಶ್ರದ್ಧೆಯಿಂದ ಹರಿದು ಬರುತ್ತಿದೆ. My dear money, I am sorry. Please forgive me. Thank you. I love you. ನಾನು ಆರ್ಥಿಕವಾಗಿ ಸ್ವತಂತ್ರನಾಗಲು ಅರ್ಹನು. ನಾನು ಆರ್ಥಿಕವಾಗಿ ಸ್ವತಂತ್ರಳಾಗಲು ಅರ್ಹಳು. My dear money, I am sorry. Please forgive me. Thank you. I love you. ನಾನು ಅಸೀಮ ಸಂಪತ್ತನ್ನು ಆಕರ್ಷಿಸುತ್ತಿದ್ದೇನೆ. ನಾನು ಅಸೀಮ ಸಂಪತ್ತನ್ನು ಆಕರ್ಷಿಸುತ್ತಿದ್ದೇನೆ. My dear money, I am sorry. Please forgive me. Thank you. I love you. ಹಣ ನನಗೆ ಪ್ರೀತಿಯಿಂದ, ಸಂತೋಷದಿಂದ ಮತ್ತು ಶ್ರದ್ಧೆಯಿಂದ ಬರುತ್ತದೆ. ಹಣ ನನಗೆ ಪ್ರೀತಿಯಿಂದ, ಸಂತೋಷದಿಂದ ಮತ್ತು ಶ್ರದ್ಧೆಯಿಂದ ಬರುತ್ತದೆ. My dear money, I am sorry. Please forgive me. Thank you. I love you. ನಾನು ಹಣವನ್ನು ಪ್ರೀತಿಸುತ್ತೇನೆ ಮತ್ತು ಹಣವು ನನ್ನನ್ನು ಪ್ರೀತಿಸುತ್ತದೆ. ನಾನು ಹಣವನ್ನು ಪ್ರೀತಿಸುತ್ತೇನೆ ಮತ್ತು ಹಣವು ನನ್ನನ್ನು ಪ್ರೀತಿಸುತ್ತದೆ. My dear money, I am sorry. Please forgive me. Thank you. I love you.
ನನ್ನ ಎಲ್ಲ ಆರ್ಥಿಕ ಅವಶ್ಯಕತೆಗಳು ಸುಲಭವಾಗಿ ಪೂರೈಸಲ್ಪಡುತ್ತವೆ. ನನ್ನ ಎಲ್ಲ ಆರ್ಥಿಕ ಅವಶ್ಯಕತೆಗಳು ಸುಲಭವಾಗಿ ಪೂರೈಸಲ್ಪಡುತ್ತವೆ. My dear money, I am sorry. Please forgive me. Thank you. I love you. ನನ್ನ ಮನಸ್ಸು ಶ್ರೀಮಂತಿಕೆಯುಳ್ಳ ಆಲೋಚನೆಗಳಿಗೆ ತೆರೆಯಲ್ಪಟ್ಟಿದೆ. ನನ್ನ ಮನಸ್ಸು ಶ್ರೀಮಂತಿಕೆಯುಳ್ಳ ಆಲೋಚನೆಗಳಿಗೆ ತೆರೆಯಲ್ಪಟ್ಟಿದೆ. My dear money, I am sorry. Please forgive me. Thank you. I love you. ನಾನು ಇಂದಿನಿಂದ ನನ್ನ ಹಣದ ನಂಬಿಕೆಗಳನ್ನು ಬದಲಾಯಿಸುತ್ತಿದ್ದೇನೆ. ನಾನು ಇಂದಿನಿಂದ ನನ್ನ ಹಣದ ನಂಬಿಕೆಗಳನ್ನು ಬದಲಾಯಿಸುತ್ತಿದ್ದೇನೆ. My dear money, I am sorry. Please forgive me. Thank you. I love you. ಹಣ ನನ್ನ ಜೀವನದಲ್ಲಿ ಮುಕ್ತವಾಗಿ ಹರಿದು ಹೋಗುತ್ತಿದೆ. ಹಣ ನನ್ನ ಜೀವನದಲ್ಲಿ ಮುಕ್ತವಾಗಿ ಹರಿದು ಹೋಗುತ್ತಿದೆ. My dear money, I am sorry. Please forgive me. Thank you. I love you. ನಾನು ನನ್ನ ಶಕ್ತಿಯಲ್ಲಿರುವ ಅವಕಾಶಗಳನ್ನು ಆಕರ್ಷಿಸುತ್ತಿದ್ದೇನೆ. ನಾನು ನನ್ನ ಶಕ್ತಿಯಲ್ಲಿರುವ ಅವಕಾಶಗಳನ್ನು ಆಕರ್ಷಿಸುತ್ತಿದ್ದೇನೆ. My dear money, I am sorry. Please forgive me. Thank you. I love you. ನಾನು ಕಷ್ಟಪಟ್ಟು ಹಣ ಗಳಿಸುವ ಅಗತ್ಯವಿಲ್ಲ. ಅದು ಸುಲಭವಾಗಿ ನನ್ನ ಬಳಿ ಬರುತ್ತದೆ. ನಾನು ಕಷ್ಟಪಟ್ಟು ಹಣ ಗಳಿಸುವ ಅಗತ್ಯವಿಲ್ಲ. ಅದು ಸುಲಭವಾಗಿ ನನ್ನ ಬಳಿ ಬರುತ್ತದೆ. My dear money, I am sorry. Please forgive me. Thank you. I love you. ನಾನು ಹಣವನ್ನು ಜಾಣಮಟ್ಟವಾಗಿ ಬಳಸುತ್ತೇನೆ ಮತ್ತು ಹೆಚ್ಚಿನದನ್ನು ಆಕರ್ಷಿಸುತ್ತೇನೆ. ನಾನು ಹಣವನ್ನು ಜಾಣಮಟ್ಟವಾಗಿ ಬಳಸುತ್ತೇನೆ ಮತ್ತು ಹೆಚ್ಚಿನದನ್ನು ಆಕರ್ಷಿಸುತ್ತೇನೆ. My dear money, I am sorry. Please forgive me. Thank you. I love you. ನಾನು ಸದಾ ಆರ್ಥಿಕವಾಗಿ ಸುರಕ್ಷಿತನಾಗಿದ್ದೇನೆ. ನಾನು ಸದಾ ಆರ್ಥಿಕವಾಗಿ ಸುರಕ್ಷಿತನಾಗಿದ್ದೇನೆ. My dear money, I am sorry. Please forgive me. Thank you. I love you.
ಹಣ ನನ್ನ ಜೀವನದಲ್ಲಿ ಹೊಸ ಅನುಭವಗಳನ್ನು ತರುತ್ತದೆ. ಹಣ ನನ್ನ ಜೀವನದಲ್ಲಿ ಹೊಸ ಅನುಭವಗಳನ್ನು ತರುತ್ತದೆ. My dear money, I am sorry. Please forgive me. Thank you. I love you. ನಾನು ಸಮೃದ್ಧಿಯನ್ನು ಆನಂದಿಸುತ್ತೇನೆ ಮತ್ತು ಇದನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳುತ್ತೇನೆ. ನಾನು ಸಮೃದ್ಧಿಯನ್ನು ಆನಂದಿಸುತ್ತೇನೆ ಮತ್ತು ಇದನ್ನು ಎಲ್ಲರೊಂದಿಗೆ ಹಂಚಿಕೊಳ್ಳುತ್ತೇನೆ. My dear money, I am sorry. Please forgive me. Thank you. I love you. ನಾನು ಹಣವನ್ನು ಮೆಚ್ಚಿಕೊಳ್ಳುತ್ತೇನೆ ಮತ್ತು ಅದು ನನ್ನತ್ತ ಹರಿದು ಬರುತ್ತದೆ. ನಾನು ಹಣವನ್ನು ಮೆಚ್ಚಿಕೊಳ್ಳುತ್ತೇನೆ ಮತ್ತು ಅದು ನನ್ನತ್ತ ಹರಿದು ಬರುತ್ತದೆ. My dear money, I am sorry. Please forgive me. Thank you. I love you. ನಾನು ಸದಾ ಶ್ರೀಮಂತಿಕೆಯ ಲಹರಿಯಲ್ಲಿದ್ದೇನೆ. ನಾನು ಸದಾ ಶ್ರೀಮಂತಿಕೆಯ ಲಹರಿಯಲ್ಲಿದ್ದೇನೆ. My dear money, I am sorry. Please forgive me. Thank you. I love you. ನಾನು ನನ್ನ ಆರ್ಥಿಕ ಗುರಿಗಳನ್ನು ಸುಲಭವಾಗಿ ಸಾಧಿಸುತ್ತೇನೆ. ನಾನು ನನ್ನ ಆರ್ಥಿಕ ಗುರಿಗಳನ್ನು ಸುಲಭವಾಗಿ ಸಾಧಿಸುತ್ತೇನೆ. My dear money, I am sorry. Please forgive me. Thank you. I love you. ಸಂಪತ್ತು ನನ್ನ ಸ್ವಾಭಾವಿಕ ಸ್ಥಿತಿಯಾಗಿದೆ. ಸಂಪತ್ತು ನನ್ನ ಸ್ವಾಭಾವಿಕ ಸ್ಥಿತಿಯಾಗಿದೆ. My dear money, I am sorry. Please forgive me. Thank you. I love you. ಹಣ ನನ್ನ ಸ್ನೇಹಿತ, ಅದು ಸದಾ ನನ್ನ ಬೆಂಬಲಿಸುತ್ತದೆ. ಹಣ ನನ್ನ ಸ್ನೇಹಿತ, ಅದು ಸದಾ ನನ್ನ ಬೆಂಬಲಿಸುತ್ತದೆ. My dear money, I am sorry. Please forgive me. Thank you. I love you. ನಾನು ವಿಶ್ವಾಸಪೂರ್ವಕವಾಗಿ ಆರ್ಥಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇನೆ. ನಾನು ವಿಶ್ವಾಸಪೂರ್ವಕವಾಗಿ ಆರ್ಥಿಕ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತೇನೆ. My dear money, I am sorry. Please forgive me. Thank you. I love you.
ನಾನು ಎಷ್ಟು ಹಣವನ್ನು ಕಳೆದುಕೊಂಡರೂ ಅದಕ್ಕಿಂತ ಹೆಚ್ಚು ನನ್ನತ್ತ ಬರುತ್ತದೆ. ನಾನು ಎಷ್ಟು ಹಣವನ್ನು ಕಳೆದುಕೊಂಡರೂ ಅದಕ್ಕಿಂತ ಹೆಚ್ಚು ನನ್ನತ್ತ ಬರುತ್ತದೆ. My dear money, I am sorry. Please forgive me. Thank you. I love you. ನನ್ನ ಆರ್ಥಿಕ ಸ್ಥಿತಿ ದಿನದಿಂದ ದಿನಕ್ಕೆ ಸುಧಾರಿಸುತ್ತಿದೆ. ನನ್ನ ಆರ್ಥಿಕ ಸ್ಥಿತಿ ದಿನದಿಂದ ದಿನಕ್ಕೆ ಸುಧಾರಿಸುತ್ತದೆ. My dear money, I am sorry. Please forgive me. Thank you. I love you. ನಾನು ಹಣವನ್ನು ಸುಮ್ಮನೆ ಹರಿಬಿಡುವುದಿಲ್ಲ, ಬದಲಾಗಿ ಅದನ್ನು ಬುದ್ಧಿಪೂರ್ವಕವಾಗಿ ಬಳಸುತ್ತೇನೆ. ನಾನು ಹಣವನ್ನು ಸುಮ್ಮನೆ ಹರಿಬಿಡುವುದಿಲ್ಲ, ಬದಲಾಗಿ ಅದನ್ನು ಬುದ್ಧಿಪೂರ್ವಕವಾಗಿ ಬಳಸುತ್ತೇನೆ. My dear money, I am sorry. Please forgive me. Thank you. I love you. ನಾನು ಹಣ ಸಂಪತ್ತಿನ ಪುಟಗಳತ್ತ ಮುನ್ನಡೆಯುತ್ತೇನೆ. ನಾನು ಹಣ ಸಂಪತ್ತಿನ ಪುಟಗಳತ್ತ ಮುನ್ನಡೆಯುತ್ತೇನೆ. My dear money, I am sorry. Please forgive me. Thank you. I love you. ನಾನು ಯೋಗ್ಯತೆಯಿಂದ ಸಂಪತ್ತು ಹೊಂದಲು ಅರ್ಹನು. ನಾನು ಯೋಗ್ಯತೆಯಿಂದ ಸಂಪತ್ತು ಹೊಂದಲು ಅರ್ಹನು. My dear money, I am sorry. Please forgive me. Thank you. I love you. ನಾನು ಭಯವಿಲ್ಲದೆ ಹಣವನ್ನು ಸ್ವೀಕರಿಸುತ್ತೇನೆ. ನಾನು ಭಯವಿಲ್ಲದೆ ಹಣವನ್ನು ಸ್ವೀಕರಿಸುತ್ತೇನೆ. My dear money, I am sorry. Please forgive me. Thank you. I love you. ಹಣ ನನ್ನ ಜೀವನದ ಪರಿಮಾಣವನ್ನು ವಿಸ್ತರಿಸುತ್ತದೆ. ಹಣ ನನ್ನ ಜೀವನದ ಪರಿಮಾಣವನ್ನು ವಿಸ್ತರಿಸುತ್ತದೆ. My dear money, I am sorry. Please forgive me. Thank you. I love you. ನನ್ನ ಚಿಂತನೆಗಳು ಧನಾತ್ಮಕವಾಗಿದ್ದಂತೆ ನನ್ನ ಹಣದ ಸ್ಥಿತಿಯು ಉತ್ತಮಗೊಳ್ಳುತ್ತದೆ. ನನ್ನ ಚಿಂತನೆಗಳು ಧನಾತ್ಮಕವಾಗಿದ್ದಂತೆ ನನ್ನ ಹಣದ ಸ್ಥಿತಿಯು ಉತ್ತಮಗೊಳ್ಳುತ್ತದೆ. My dear money, I am sorry. Please forgive me. Thank you. I love you.
ನಾನು ಧನವನ್ನು ಆಕರ್ಷಿಸುತ್ತೇನೆ ಮತ್ತು ಅದನ್ನು ಜಾಣಮಟ್ಟವಾಗಿ ಹೂಡಿಕೆ ಮಾಡುತ್ತೇನೆ. ನಾನು ಧನವನ್ನು ಆಕರ್ಷಿಸುತ್ತೇನೆ ಮತ್ತು ಅದನ್ನು ಜಾಣಮಟ್ಟವಾಗಿ ಹೂಡಿಕೆ ಮಾಡುತ್ತೇನೆ. My dear money, I am sorry. Please forgive me. Thank you. I love you. ಧನ್ಯವಾದಗಳು.